ಲೇ ಆದಿತ್ಯಂತರು, ಏನೇ ನಿಂದೋಳು? ಏ ಬಾಳಲೇ, ನಿನ್ನ ಹತ್ರ ಮಾತಾಡಕ ಬಾಳು. ಇವಾಗ ನಂಗೆ ಮಾತಾಡಕ ಬಿರ್ವಿಲ್ಲ, ನಾನು ಆಟ ಹಾಕಂತ ಇದ್ದೀನಿ. ಏ ಬಾಳ, ಇಲ್ಲ ಆಟ ಹಾಕನಿಯಾ? ಆದಿತ್ಯಂತರು ಹೇ ಹೇಳಪ್ಪ ಸುಲ. ಏ ಬಾ ದುಬಚ್ಚೆ, ಬಾ ಬಾ. ಅಣ್ಣ ಅಣ್ಣ, ಬಾ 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 ಬಾ. ತೇಹಿ ತೇಹಿ ಅಣ್ಣ, ತತ್ತಿ ತತ್ತಿ. ಅದು ಏನ ದುಬಚ್ಚಿ ಮಾತಾಡ್ತದೆ, ಎಲ್ಲಿಂದ ಇದು? ಅದೆಲ್ಲ ತಾತ ನಿಂಗೆ ಬೇಗ ಇಲ್ಲ. ಏನ್ ತೂತಿರೋದೇಳ? ಅದು ತಿಂತಳ, ಅದು ತಿಂತಳ. ನಂಕ ಕೊರ ದುಬಚ್ಚಿ ಚೆನ್ನಾಗೈತೆ ದುಬಚ್ಚಿ. ಏ ನಾನು ಅದಾಗ ಆಟ ಹಾಕೊಂಡಿರ್ತೀನಿ ತರ. ಅದು ತಿಂತಳ ದುಬಚ್ಚಿನ ಎಲ್ಲಿ ಕಮನ್ನ ಮಾತಾಡ್ತೈತೆ ದುಬಚ್ಚಿ. ಹ್ಮ್, ಬಂದ್ಬಿಡು. ಯಾಕ? ಓ, ನಿಂಗೆ ಕೊಟ್ಟಿದ್ದೀನಿ, ಬಂದ್ಬಿಡು ಬಂದ್ಬಿಡು. ಆಯ್ತು ಹೋಗಲೇ. ನಂದಿದೆ ದುಬ್ಬಚ್ಚಿ, ನಾನು ತಗೊಂಬಂದಿರೋದು. ಮಾತಾಡ್ತೈತಲ್ಲ ಅದು ತಿಂತಳ. ಹ್ಞೂ, ಮಾತಾಡ್ತೈತೆ. ಮಾತಾಡು ಮಾತಾಡು ದುಬ್ಬಚ್ಚಿ ಮಾತಾಡು. ತೇಹಿ ತೇಹಿ. ಏ ನಾನು ಹತ್ತಿರ ಬಾ ಬಾ. ನಿಂಕಿನ್ನ ಚೆನ್ನಾಗಿ ಬೂವ ಎಲ್ಲ ಹಾಕಿ ಚೆನ್ನಾಗಿ ನೋಡ್ಕೊಂತೀನಿ. ಆದಿದಂತೂ ನೀ ಚೆನ್ನಾಗಿ ನೋಡ್ಕೊಳಲ್ಲ ನಿನ್ನನ್ನ. ಬಾ ಬಾ ದುಬಚ್ಚಿ. ನಿಂಗೆ ತಾತ ತಿತ್ತಿದೆ ದುಬಚ್ಚಿ. ನೀನು ಎಕ್ಕಲೆ ನೋಡೋಣ, ಎಕ್ಕ ನೋಡೋಣ. ಲೇ, ನನ್ನ ತಾತ ಬಗ್ಗೆ ಮಾತಾಡಬೇಡ ನೀನು. ನೀನ್ ದುಬ್ಬಚ್ಚಿ, ನಾನು ಎಕ್ಕೊಂಡ್ ಬರ್ತೀನಿ. ದುಬಚ್ಚಿ ದುಬಚ್ಚಿ, ಬಾ, ನಾನು ಹತ್ತಿರ್ಕ. ಹ್ಮ್, ನಾನು ನಿಂಗೆ ಬುವ್ವ ಬಜ್ಜಿ ಎಲ್ಲ ಹಾಕ್ತೀನಿ, ಬರ್ತೀಯಾ? ಥು, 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 ಥು. ನೋಡ್ದೇನೆ ನನ್ ದುಬ್ಬಚ್ಚಿ ಪವಡು. ನನ್ನ ಈ ತೇಹನೇ ಚಾಣ್ಮಗಳು ಮೊಮ್ಮಗಳು ತೇಹನೇ ಎಂಜಿಳುತ್ತೇನೆ ನೀನು? ಏ ದುಬಚ್ಚಿ, ನಿಂತ ನೆಕ್ಕೆ ಪುಕ್ಕ ಎಲ್ಲ ಮುದ್ದಾತಿದ ಕೇಳು. ಹಾ, ಓ ಬ್ರಹ್ಮೆ. ಏ ಆದಿಗೆಂತಳು, ಏನೇ ನಿನ್ ತಾವು ನಮ್ಮನೆಗ ಒಬ್ಬತ್ತು ಮಾತಾಡೆ ಚಿನ್ನಕು ನಾನು ನಂಗ ಒಬ್ಬತ್ತಲ್ಲ ನಿಮ್ಮನೆಗೆ ಮಾಡ್ಕೊಂಡು ತಿನ್ನೋಗ. ಲೇ, ನಾವು ನೀವೆಲ್ಲ ಒಂದೇನೇನಾ? ಹಾ, ಒಂದೇ ನಾವು ನೀವೆಲ್ಲಾನು. ನಿಮ್ಮನೆಗ ಒಬ್ಬತ್ತಲ್ ಮಾರಿದೆ, ನಮ್ಮನೆಗ ಒಬ್ಬತ್ತಲ್ ಮಾದಂಗೆ. ಹ್ಮ್, ಎಷ್ಟು ನಾಟಕ ಆಡ್ತೀಯ ನೀನು? ಒಂದೇ ಒಂದು ಒಬ್ಬತ್ತು ತರಲ್ಲ ನಿಂಕವ. ಲೇ ವೇ ನೀನ. ಲೇ ಆದಿಗಂತಲ, ಒಬ್ಬನ್ನ ಬಿಟ್ಟಿತು ಒಬ್ಬರು ತಿನ್ನಡೆ ಹೊಟ್ಟೆ ನೋವು ಬೇದಿ ಬಂದ್ಬಿಟ್ಟದು. ಹ್ಮ್, ನಿಂಕ ಬಲ್ಲೆ ಬಿಡು, ಹೊಟ್ಟೆ ನೋವು ಬೇದಿ. ಮೊನ್ನೆ ಪೂರ್ ಪೂರ್ ಅಂತ ಊದ್ಕೊಂಡು ಕೂತಿರಲ್ಲ ತುಪ್ಪೆ ಮೇಲೆ. ಒಲೆ ಒಲೆ ನೀನ. ಲೇ ಆದಿಗಂತಳು, ಲೇ ಒಬ್ಬತ್ತು ತಿನ್ನಕ್ ಹೋಯ ನೀನು. ಅನ್ಸುತ್ತೆ ಅನ್ಸುತ್ತೆ, ಒಬ್ಬತ್ತು ನಂಕೋರ ಅನ್ಸುತ್ತೆ. ಬತ್ತೀನಿ ಲೇ, ಬತ್ತೀನಿ. ಏ ಬೇಡ ಲೇ, ತಿನ್ಬೇಡ.
ಲೇ ಶಿಕೋನೆ, ಶಿಕೋನೆ, ಲೇ ಬಾರ, ಒಬ್ಬಟ್ಟು ಮಾಡಿದ್ದೀನಿ ತಿನ್ ಬಾರ.
ಬೇಡ ಬೇಡ, ನಂದು ಊಟ ಆಯಿತು. ಹೋಗ್ರಿ ಹೋಗ್ರಿ, ನೀವು ತಿನ್ನು ಹೋಗ್ರಿ.
ಲೇ ಬಾರ ಲೇ, ಒಂದು ಎರಡೆರಡು ಒಬ್ಬಟ್ಟು ತಿನ್ನಿಯಾ?
ಓ ಬೇಡ, ಹೋಗಮ್ಮ ನಂಕ.
ತಿನ್ಬಿಟ್ಟು ಮನೆಗೆ ಒಂದು ಎರಡು ಎತ್ಕೊಂಬರಿ ಬಾರ, ಹುಡುಗರೆಲ್ಲ ಅಲ್ಲೇ ತಿಂತಾವ್ರೆ.
ಅನ್ಸುತ್ತೆ.
ಏನೇ?
ಒಬ್ಬತ್ತು ನಂಗೆ ಇಟ್ಕೊಂಡು ನೀನು ಇಲ್ಲಿಗೆ ಬಂದಿದೆ ನೀನು.
ನಿಮ್ಮ ಅಪ್ಪನಿಗೂ ಹೋಗಿ ಬಂದಿದ್ದೀನಿ, ನಡಿ ಕೊಡ್ತೀನಿ.
ಸರಿ ಬಾ. ಏ ಇನ್ನ ಬೇಕಾ ಅಂದೆ.
ಯಾವಳು ತುದಳಲ್ಲ.
ಬರ, ಅಲ್ಲಿ ಸಾವಿತ್ರಿಗೆ ಒಂದು ಎರಡು ಎತ್ಕೊಂಬರಿ ಬಾ.
ನಡಿ.
ಏ ದೇದಳ ಆದಿದಂತಲ. ಥೂ, ಇವಳ್ದೊಂದು ತಾವು ನಂಕ. ಎದ್ದು ಬತ್ತಿ, ನಿಂಕ ಊಟ ತಿಂತೀನಿ ಬಾ ನಾನ. ಏನ್ ಬೇಕಾ ಇಲ್ಲ, ನಾನೇ ತಿಂತೀನಿ. ಹ್ಮ್, ನೀನ್ ಆಚೆ ತಿಂದಿಕ್ಕೆ ತಲೆ ಮಾಡ. ಏ ಕೊರ ನಂಕ, ನಾನು ಆಟ ಹಾಕೊಂತೀನಿ ಕೊರ. ಅದನ್ನ ತೇಲು, ನಿನ್ ಜೊತೆಗ್ ಬಡಕ ಇತ್ತ ಅನ್ನಡ ಹೋಗು. ಏ ದುಬ್ಬತ್ತಿ, ನನ್ ಜೊತೆಗ್ ಬಡಲ್ಲ ನೀನು. ಥು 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 ಥು. ನೋಡ, ತೂ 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 ಅನ್ನೋದು. ಚೇತನಕ್ಕ ನಂಕ ದುಬ್ಬತ್ತಿನ ಈ ಕೊರಕ ಬನ್ನಡ ಹೋಗು. ಅದ್ನಾರು ತೂ ತೂ ಅಂತ ನನ್ನ ಅಂತುತಿ ಕಾರುಣ್ಯ ಬಾ. ಹ್ಮ್ ಹ್ಮ್ ಇವಳೇನಕ ಬನ್ನುಲ. ಅಣ್ಣಯ್ಯ ಬಾ. ಏನು ನಿಮ್ಮ ಅಣ್ಣಯ್ಯನ ಅಣ್ಣಯ್ಯ ಬಾ ಅಂತೇಳಿಯ? ಏ ನಿಮ್ಮ ಅಣ್ಣಯ್ಯನ್ಗೆ ದಾರಿನೇ ತತ್ತಲ್ಲ, ಯಾವಾಗ ನೋಡು ಅಣ್ಣಯ್ಯ ಅಣ್ಣಯ್ಯ ಅಂತತ್ಯ. ಅಯ್ಯೋಳಪ್ಪ ತುಲ ನೋದಂಗೆ ಇವಳ. ಅಣ್ಣಯ್ಯ ಅಂತತೆ ಅತ್ತ ಊಟ ಇಕ್ಕ ಮಚ್ಚಿನಿ ಇಲ್ಲ ತುತ್ತ ನೀನ. ಹ್ಮ್ ಹ್ಮ್ ಏನು ನಮ್ಮ ಮನೆಗೆ ಎಲ್ಲಾರು ಊಟ ತಿನ್ನಕ ಬಡೋದು? ಓಹೋ, ಲೇ ಬಾಯ್ ಮುತ್ತನ್ ತುತ್ತಳ ಲೇ. ನಿಮ್ಮ ಅಪ್ಪನ ಮನೆಯಿಂದ ಏನು ಎತ್ಕೊಂಬಂದಿಲ್ಲ? ಬಾಯ್ ಮುತ್ತನ್ ತುತ್ತಳ ಲೇ. ಮಾತಾರಿ ಅಂದ್ರೆ ದುಬ್ಬಚಿನ್ ಬಿತ್ತಿತ್ತು ಎಲ್ಲ ತುತ್ತಾಗುತ್ತೀನಿ ನೋಕನಿಕ. ಏನೋ ತೈಲಾತು, ಈ ನಡುವೆ ಮಾತಾಡ್ತದೇ ಇಲ್ಲ ನನ್ನನ್ನ ಯಾಕೋ? ಆ ಸುಮ್ಮನೆ ನೀನೊಂಥರ ನಚ್ಚಿದ್ದಂಗೆ ತೈಲ ಕಡೆ ಪತ್ ಅಂತ ಮಕ್ಕ ಬಿಡ್ತದೆ ಅದಕ್ಕೆ. ಹ್ಮ್ ಹ್ಮ್ ಚಿನ್ನು ಚಿನ್ನು, ಆ ಕಡೆ ಕಟ್ಟಿಕೊಂಡು ಚಿನ್ನು. ಚಿನ್ನಿಲಿ ಬರೀ ತೈಲ ಅವಳು ತಡಿಲ್ಲ, ಅವಳ ಮೆಂತಲ್ ಮೆಂತಲ ತಿತ್ತಲ ಅವಳ. ಏ ಆದಿ ತಿಂತಳವು ಏನೇ ನಾನ್ ತುತ್ತಿ ಮಾತಾಡ ಬೀತವೇತಲ. ನಿಧಾನವಾಗಿ ಚಿನ್ನೆ, ನಿಧಾನವಾಗಿ ಚಿನ್ನು, ಗಂಟಲಕ್ಕೆ ನಾಕಂತಯ್ಯ. ಏಯ್, ನನ್ ತುತ್ತಿ ನಿಂಗಾಕ ನಮ್ಮನ್ನ ಅಣ್ಣಲ್ಲಿ ಅಣ್ಣ ಕುಯ್ನು ಬರ್ತಾನೆ ಬರ್ತಾನೆ.
ರಾಮು, ಓ ಆ ಶಂಕರ್ನು ಬಂದವನೇ?
ನಮ್ಮನ್ನ ತಿಥಿನಲ್ಲಿ ಬಚ್ಚನೆ.
ಏನು ಈ ಕತ್ಲಾಗ ನನಗೂಗಿರೋದು? ಹಾಂ?
ಅಣ್ಣ, ನಿಂದೊಂದು ಮಾತು ಹೇಳಕ್ಕ.
ನಂಗ ಏನಪ್ಪ?
ನಿನ್ ತಂದಿ ತಂದಿ ಬತ್ತಿ ಬಂದಾಡಿ.
ನನ್ನ ತಂಗಿ? ಅದ್ಯಾರು ನನ್ನ ತಂಗಿ? ನನಗೆ ಈರಮ್ಮನು ನಾಗಮ್ಮನ ಇಬ್ಬರು ತಂಗಿಗಳಿರೋದು, ಇನ್ಯಾರು ಇಲ್ಲಲ್ಲ.
ಅವಳೇನಾ ಒಬ್ಬನ ತಂಗಿ ನಿಂತ? ಒಬ್ಬಳವಳೆ ಬದಾಡಿ ಅನ್ನೇ ಬದಾಡಿ. ಅಬ್ಬಬ್ಬಬ್ಬ, ಹೆಚ್ಚು ಮಾತಾಡ್ತಲೋ ಹಂಗೆ. ನೀನೇನ ನಾನು ನೋಡಕ್ಕೋ ಆ ಬಜಾಡಿನ ಅಷ್ಟೇ ಇಲ್ಲ ನಾನು.
ಅದೇನು ಹೇಳ್ತಾ ಇದ್ರು ನೀವಿಬ್ರು ಹೇಳ್ತಾ ಇರೋದು ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನಾವ್ ಹೇಳೋದ್ ನಿಂಗೆ ಅರ್ಥ ಅಲ್ಲ ಅಂತ ಹೇಳಿ ಟಿಚಿನ್ ಬರ್ತಾಳೆ ಹೇಳ್ತಾನೆ.
ಕೃಷ್ಣು ಯಾರು? ನಮ್ಮ ಕೃಷ್ಣೆ?
ಅಲ್ಲ ಅಲ್ಲ, ಅಗತ್ತಿಚಿನ್ ಬನ್ನ.
ಓ ಸ್ವಾಮಿ, ಎಷ್ಟೆಷ್ಟು ದಿವಸಕ್ಕೆ ನಿಮ್ಮ ದರ್ಶನ ಆಯಿತು ನಂಗೆ.
ಹ್ಞೂ ಶಿವಪ್ಪ ಅವರೇ, ಹ್ಞೂ ನಾನು ಬರ್ತಾನೆ ಇರ್ತೀನಿ, ಆದ್ರೆ ನಿಮ್ಮ ಕಣ್ಣು ಕಾಣಿಸಲ್ಲ ಅಷ್ಟೇ. ಇವತ್ತು ಅನಿವಾರ್ಯತೆಯಿಂದ ನಿಮ್ಮ ಕಣ್ಣು ಕಾಣಿಸ್ಬೇಕಾಗಿತ್ತು, ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು ನಾನು, ಅದಕ್ಕೆ ನಿಮ್ಮ ಕಣ್ಣು ಕಾಣಿಸ್ದೆ.
ಓ ಹೌದಾ, ನಡೀರಿ ಸ್ವಾಮಿ ಒಳಕ್ಕೆ.
ಬೇಡ ಬೇಡ ಬೇಡ, ಬನ್ನಿ ಶಿವಪ್ಪ ಅವರೇ, ಕೂತ್ಕೊಳ್ಳಿ. ರಾಮು, ಆದಿಶಂಕರ ಬರ್ರಿ. ನಾನು ಹೇಳೋ ಈ ವಿಷಯದಿಂದ ನಿಮ್ಗೆ ಗಾಬರಿ ಆಗ್ಬೋದು.
ಗಾಬರಿನಾ? ಅದ್ಯಾಕೆ ಸ್ವಾಮಿ ಗಾಬರಿ ಆಗೋಂಥ ವಿಷಯ ಏನು? ಒಂಚೂರು ಹೊಡೆದು ಕೇಳಿದ್ರೆ ಈ ವಯಸ್ಸಾದ ಜೀವಕ್ಕೆ ಅರ್ಥ ಆಗ್ತೈತೆ. ಏನು ಅಂತ ಗಾಬರಿ ಆಗೋ ವಿಷಯ?
ನಿಮ್ಮ ಕುಟುಂಬದ ವಿಷಯನ ಶಿವಪ್ಪ ಅವರೇ.
ಅದೇ ಸ್ವಾಮಿ, ಏನು ಸ್ವಾಮಿ, ಯಾರಿಗಾದ್ರೂ ಏನಾದರೂ ತೊಂದರೆ ಆಗ್ತದ? ದಯವಿಟ್ಟು ಮುಂಚಿತವಾಗಿ ಹೇಳ್ಬಿಡ್ರಿ, ಯಾಕಂತಂದರೆ ತೊಂದರೆ ಆದರೆ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ, ಅದಕ್ಕೆ ಮುಂಚೆನೇ ಹೇಳ್ಬಿಡ್ರಿ.
ತೊಂದರೆ ಆಗುವಂತ ವಿಷಯ ಏನಿಲ್ಲ ಶಿವಪ್ಪ ಅವರೇ, ಇವಾಗೆಲ್ಲ ಸರಿ ಹೋಯ್ತಲ್ಲ. ಮನೆಯಲ್ಲಿ ಹೆಂಗಸರು ಕಿತಾಪತಿ ಮಾಡ್ತಾರಂದ್ರೆ ಅದು ಎಲ್ಲಾರ ಮನೆಯಲ್ಲೂ ಇದ್ದಿದ್ದೆ ಕಿತಾಪತಿ, ಜಗಳ ರಗಳೆ ಹೆಂಗಸರು ಇರೋದೇ ಅದಕ್ಕಲ್ವಾ? ಆ? ಜಗಳ ರಗಳೆ ಎಲ್ಲನೂ. ಇವಾಗ ಅವರು ದುಡ್ಡು ಸಂಪಾದನೆ ಮಾಡಿ ಕೊಟ್ಟಿದ ತಕ್ಷಣ ಅವ್ರನ್ನ ನಿಮ್ಮ ಮನೆಗೆ ಸೇರ್ಕೊಳ್ಳೇಬೇಕು ನೀವು.
ಹೌದು ಸ್ವಾಮಿ, ನಾನು ಬೇಡ ದುಡ್ಡೇನು ಮನೆಗೆ ಕರ್ಕೊಂಬಿಡೋಣ ಅಂತಿದ್ದೀನಿ.
ನೀವು ಹಂಗ್ ಕರ್ಕೊಂಡ್ಬಿಟ್ರೆ ಅವ್ರ ಬುದ್ಧಿ ಕಲಿಯೋದು ಯಾವಾಗ? ಆ? ಮತ್ತೆ ಅದೇ ದಾರಿಯಲ್ಲಿ ಹೋಗ್ತಾರಲ್ಲ.
ಅದು ನಿಜನೇ ಅನ್ರಿ, ಅದು ನಿಜನೇ.
ಶಿವಪ್ಪ ಅವರೇ, ನಿಮ್ಮ ಅಪ್ಪ ಅಮ್ಮಗೆ ನೀವು ಐದು ಜನ ಮಕ್ಕಳು.
ಹೌದು ಸ್ವಾಮಿ, ಹೌದೌದು, ನಾವು ಐದು ಜನ ಮಕ್ಕಳು.
ನಿಮ್ಮ ತಾಯಿ ತೀರೋಗಿದ ವಿಷಯ ನಿಮ್ಗೆ ಗೊತ್ತಿರೋದೆ.
ಹೌದು ಸ್ವಾಮಿ, ನಮ್ಗೆ ನನಗೆ ಬುದ್ಧಿ ಬಂದಿತ್ತು, ಇನ್ನಿವರೆಲ್ಲ ಚಿಕ್ಕ ಚಿಕ್ಕವರು, ನಮ್ಮ ತಾಯಿ ತೀರ್ಕೊಂಬಿಟ್ರು.
ಆಮೇಲೆ ನಿಮ್ಮ ತಂದೆಯವರು ಇನ್ನೊಂದು ಮದುವೆ ಆಗಿರೋ ವಿಷಯನೂ ಗೊತ್ತು.
ಹೌದೌದು, ಮಹಾತಾಯಿ ನಮ್ಮಮ್ಮನು. ನಮ್ಮ ತಾಯಿ ಇದ್ದಿದ್ರು ನಮ್ಮನ್ನು ಅಷ್ಟು ಮಾತ್ರ ನೋಡ್ಕೊತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ಲ ಅಮ್ಮನು. ನಾವು ಮರ್ತೇ ಹೋಗ್ಬಿಟ್ರಿ ನಮ್ಮ ತಾಯಿನ ಆ ಅಮ್ಮನ ಪ್ರೀತಿ ಮುಂದೆ. ನಮ್ಗೆ ನೆನಪೇ ಇಲ್ಲ ಆಯಮ್ಮನೇನೋ ನಮ್ಮ ತಾಯಿ ಅಂತ ಅನಿಸ್ತೈತೆ. ನಾವು ಅಂದ್ಕೊಂಡೇ ಇದ್ದೀರಿ ಆಯಮ್ಮನೇ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮನೆಲ್ಲ ಆಯಮ್ಮನೇ ನಮ್ಮ ತಾಯಿ ಅಂತ.
ಅದು ನಿಮ್ ದೊಡ್ಡ ಗುಣ ಶಿವಪ್ಪ ಅವರೇ. ನಾನು ಈ ವಿಷಯನ ಮುಚ್ಚಿಡ್ಬೇಕು ನಿಮ್ಮಿಂದ ಅಂತ ಅನ್ಕೊಂಡಿದ್ದೆ. ಏನ್ ಮಾಡೋದು, ಆದಿಶಂಕರನು ರಾಮು ನಿಮ್ಗೆ ಹೇಳಲೇಬೇಕು ಅಂತ ಒತ್ತಾಯ ಮಾಡಿದ್ರು, ಅದಕ್ಕೆ ಹೇಳ್ಬೇಕು ಅಂತ ಬಂದಿದ್ದೀನಿ. ನಿಮ್ ತಾಯಿಯವರು ಹಾವು ಕಚ್ಚಿ ಸತ್ತೋಗಿದ್ದಲ್ಲ ಶಿವಪ್ಪ ಅವರೇ?
ಹೌದು ಸ್ವಾಮಿ, ನಾಗರಾವ್ ಕಚ್ಚಿಬಿಟ್ಟು ತೋಟದ ಹತ್ರ ಸತ್ತೋಗಿತ್ತು ನಮ್ಮ ತಾಯಿಯವರು.
ಅದೇ ಅದೇ, ಆಕಸ್ಮಿಕವಾಗಿ ಏನೋ ಆಗೋಯ್ತು, ನಿಮ್ ಋಣ ನಮ್ಮ ಮೇಲೆ ಇದ್ದೋಯ್ತು.
ಏನು ಋಣ ಸ್ವಾಮಿ?
ಆ, ಇರ್ಲಿ ಬಿಡಿ, ಅದು ನಿನ್ನೊಂದು ದಿವಸ ಮಾತಾಡಿದ್ರೆ ಆಯ್ತು.
ಇವ್ರು ನಮ್ಮ ಚಿಕ್ಕಮ್ಮನು ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇಲ್ಲ, ನಮ್ಮ ಎತ್ತು ತಾಯಿ ಅಂತಲೇ ನಾವು ಅಂದ್ಕೊಂಡಿದ್ರಿ. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು ನಮಗೋಸ್ಕರ. ಅವ್ರಿಗೆ ಮಕ್ಕಳೇ ಆಗಿಲ್ಲ, ಆ ಭಗವಂತನ ದಯೆಯಿಂದನೋ ಏನೋ.
ಹೌದೌದು, ಇರ್ಬೋದು ಇರ್ಬೋದು. ಸುಶೀಲಾ, ಬಟ್ಟಿ ಬಂಗಾರಮ್ಮನು ಕೇಳು ಯಾರು ಹೇಳು ಅಂತ. ಅದಕ್ಕೆ ಅಲ್ವಾ ಆದಿಶಂಕರ ನಾನು ಬಂದಿರೋದು? ಹಾ, ಬಡ್ಡಿ ಬಂಗಾರಮ್ಮನ ವಿಷಯ ಹೇಳಕ್ಕೆ.
ಏನೋ ಬಡ್ಡಿ ಬಂಗಾರಮ್ಮನ ಬಂಗಾರಮ್ಮನು ನಿನ್ನ ತಂಗಿ ಅಂತ ಇವರಿಬ್ರು ಹೇಳ್ತಾವ್ರೆ. ನಂಗಿರೋದೇ ಇಬ್ಬರು ತಂಗಿರು, ಅದು ಈರಮ್ಮನು ನಾಗಮ್ಮನು. ಈ ಬಡ್ಡಿ ಬಂಗಾರಮ್ಮನ ಯಾರೋ ನನಗೆ ಗೊತ್ತೇ ಇಲ್ಲ, ಇದೇ ಫಸ್ಟು ನನ್ನ ಕಿವಿ ಯಾರೋ ಈ ಹೆಸರು ಕೇಳ್ತಾ ಇರೋದು. ಅದನ್ನೇ ಒಂಚೂರು ಹೇಳ್ಬಿಟ್ರೆ ನಮಗೂ ಹಂಗೆ ಸಮಾಧಾನ ಆಗ್ಬಿಡ್ತೈತೆ.
ಹೇಳ್ತೀನಿ ಶಿವಪ್ಪ ಅವರೇ, ಅದಕ್ಕೆ ಬಂದಿರೋದು ನಾನು.
ಮುಂದುವರಿಯುವುದು.